ನಮಸ್ತೆ, welcome back to Kushi Vlogs. ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬಾ ಚೆನ್ನಾಗಿದ್ದೀವಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಹಾಗೆ ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ್ಗೆ ನನ್ನ ಹೃದಯಾಂತರಾಳದಿಂದ ಧನ್ಯವಾದಗಳು. ಹಾಗೆ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ನಾನೊಂದಷ್ಟು ಬುಕ್ಕನ್ನು ಆರ್ಡರ್ ಮಾಡಿದ್ದೆ, ಬದುಕಲು ಕಲಿಯಿರಿ ಅಂತ ಬುಕ್ ಬಂದಿತ್ತು. ತುಂಬ ಚೆನ್ನಾಗಿದೆ ಈ ಬುಕ್ಕು. ನಾನು ಈಗಾಗಲೇ ಓದಬೇಕಿತ್ತು, ಸದ್ಯ ಆಗಿರಲಿಲ್ಲ, ಫೈನಲಿ ಇವತ್ತು ಬಂದ್ಮುಟ್ಟಿದೆ. ಹಾಗೆ ಬುಕ್ ಇಡೋದಕ್ಕೆ ಒಂದು ಶೆಲ್ಫ್ ಕೂಡ ಆರ್ಡರ್ ಮಾಡಿದ್ವಿ, ಅದನ್ನು ಇವಾಗ ಫಿಟ್ ಮಾಡ್ಕೊಡೋದಕ್ಕೆ ಬಂದಿದ್ದಾರೆ. ಬುಕ್ಕನ್ನೆಲ್ಲ ಒಂದೇ ಕಡೆ ಜೋಡಿಸಿಟ್ರೆ ನೋಡ್ತಾ ನೋಡ್ತಾ ಇದ್ದರೆ ಆ ಬುಕ್ಕನ್ನು ಓದಬೇಕು ಅಂತ ಅನಿಸುತ್ತೆ. ಸೊ ಅದನ್ನು ಇವಾಗ ನೀಟಾಗಿ ಜೋಡಿಸಿ ಇಡಬೇಕು.
ಇವಾಗ ತಾನೇ ಈ ಬುಕ್ಕೆಲ್ಲ ಇಡುವಾಗ ಒಂದು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಟ್ರೈಪಾಡ್ ತೆಗಿಯೋಕ್ಕೆ ಹೋದೆ. ಅದೇನೋ ಆಗಿತ್ತು, ಅದನ್ನು ಸರಿ ಮಾಡಬೇಕು ಅಂತ ಹೇಳಿ ಸ್ವಲ್ಪ ಜೋರಾಗಿ ಪ್ರೆಸ್ ಮಾಡಿದೆ, ಅದರ ಒಂದು ಕಾಲೇ ಮುರಿದೋಯ್ತು. ಅದೇ ಒಂದು ಕಾಲು ಮುರಿದೇ ಹೋಯ್ತು, ಅದರದ್ದು ಮುರಿದೋಗಿದೆ. ಇಲ್ಲಿ ಗೊತ್ತಾಗ್ತಾ ಇಲ್ಲ, ಮತ್ತು ಅದು ಜಾಯಿಂಟ್ ಇದೆಯಲ್ಲ ಅದಕ್ಕೆ ಅದು ಮುರಿದೋಗಿದೆ. ಸೊ ಟ್ರೈಪಾಡಿನ ಒಂದು ಕಾಲು ಕಿತ್ತೋಯ್ತು.
ಸೊ ಈ ಥರದ್ದೊಂದು ಎಡವಟ್ಟು ಆಗೇ ಹೋಯಿತು ಜೀವನದಲ್ಲಿ. ಎಷ್ಟೇ ಪಾಠ ಕಲಿತ್ರೂ ಕೂಡ ಕಡಿಮೆನೇ, ಗೊತ್ತಿದ್ದು ಗೊತ್ತಿದ್ದು ತಪ್ಪುಗಳು ಆಗ್ತಾ ಇರುತ್ತೆ. ಸೊ ಅದನ್ನು ಸರಿ ಮಾಡ್ಕೊಂಡು ಹೋಗ್ಬೇಕಷ್ಟೇ. ಸೊ ಈ ಥರ ಜೋಡಿಸಿದ್ದಾಯಿತು. ಇನ್ನೂ ಬುಕ್ಕೆಲ್ಲ ಇಡಬೇಕು, ಸ್ವಲ್ಪ ಅಷ್ಟೇ ಇಟ್ಟಿದ್ದೀನಿ. ಹಾಗೆ ಇದು ನೆಕ್ಸ್ಟ್ ಡೇ ನಾನು ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇರೋದು. ಹೇರ್ ಕೇರ್ ಮಾಡೋಣ ಅಂತ ಒಂದಷ್ಟು ಮೆಹಂದಿ ಎಲೆ, ಅಲೋವೆರಾ ಹಾಗೆ ಮೊಸರು ಹಾಕಿ ಈ ಥರ ನೈಸ್ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇದು ಕೂದಲು ಉದುರೋದನ್ನು ತಡೆಯುತ್ತೆ ಮತ್ತು ಹೇರ್ ಗ್ರೋತ್ ಆಗೋದಕ್ಕೂ ಕೂಡ ತುಂಬಾ ಸಹಾಯ ಮಾಡುತ್ತೆ. ನನಗೆ ಒಂದು ಟೈಮಲ್ಲಿ ಸಿಕ್ಕಾಪಟ್ಟೆ ಹೇರ್ ಫಾಲ್ ಆಗ್ತಾಯಿತ್ತು, ಆವಾಗ ನಾನು ಇದನ್ನು ಶುರು ಮಾಡಿದ್ದು. ವಾರದಲ್ಲಿ 2 ದಿನ ಹಚ್ಕೊಂಡ್ರೆ ಸಾಕು. ಸ್ನಾನಕ್ಕಿಂತ ಮುಂಚೆ ಒಂದು ಅರ್ಧ ಗಂಟೆ ಬಿಟ್ಟು ಸ್ನಾನ ಮಾಡೋದ್ರಿಂದ ಕೂದಲು ಉದುರೋದು ಸಿಕ್ಕಾಪಟ್ಟೆನೇ ಕಡಿಮೆ ಆಗುತ್ತೆ, ಹಾಗೆ ಗ್ರೋತ್ ಕೂಡ ಆಗುತ್ತೆ. ಒಂದೊಂದು ಸಲ ನಾನು ಒಂದು ವಾರದಲ್ಲಿ ಹಿಂಗೆ ಮಾಡಿಲ್ಲ ಅಂದರೆ ಮತ್ತೆ ಹೇರ್ ಫಾಲ್ ಶುರು ಆಗೇ ಬಿಡುತ್ತೆ ನನಗೆ. ಮತ್ತು ಮೆಹಂದಿ ಎಲೆ ಹಾಕೋದ್ರಿಂದ ಒಂಥರ ಚಂದ ಕಲರ್ ಕೂಡ ಬರುತ್ತೆ. ಬಟ್ ನಾನು ನ್ಯಾಚುರಲ್ ಆಗಿಯೇ ಒಂದು ಸ್ವಲ್ಪ ಕೆಂಚು ಕೂದಲಾಗಿತ್ತು, ಆ ಥರ ಕಲರ್ ಬೇಕು ಅಂದರೆ ಹಾಕ್ಕೋಬೋದು. ಎಲೆಯಿಂದ ತುಂಬ ಹೆಲ್ಪ್ ಆಗುತ್ತೆ ಈ ಮೆಹಂದಿ ಎಲೆಯಿಂದ. ಸೊ ಈ ಥರ ನಾನು ಹೇರ್ ಕೇರ್ ಮಾಡಿಕೊಂಡೆ. ಹಾಗೆ ಮೊದಲೊಂದು ದಿನ ಬುಕ್ ಶೆಲ್ಫ್ ಬಂದಿರೋದನ್ನು ತೋರಿಸಿದ್ದೆ, ಅದನ್ನು ಇಲ್ಲಿ ಫ್ರಿಜ್ ಪಕ್ಕದಲ್ಲಿ ಇಟ್ಟೆ. ಇವಾಗ ಬುಕ್ಕನ್ನೆಲ್ಲ ಒಂದು ಕಡೆ ಜೋಡಿಸಿರೋದ್ರಿಂದ ನಮಗೆ ಪದೇ ಪದೇ ಆ ಬುಕ್ಕನ್ನು ಓದಬೇಕು ಅಂತ ಅನಿಸುತ್ತೆ. ಎಲ್ಲೋ ಒಂದು ಕಡೆ ಎತ್ತಿಟ್ಟರೆ ಅದನ್ನು ತೆಗೆಯೋದೇ ಇಲ್ಲ, ಮರ್ತೋಗ್ಬಿಡುತ್ತೆ. ಇನ್ನಷ್ಟು ಬುಕ್ ಇದೆ, ಅದನ್ನು ಕೂಡ ಇಡಬೇಕು. ಸದ್ಯಕ್ಕೆ ನಾನು ಬದುಕಲು ಕಲಿಯಿರಿ ಅನ್ನೋ ಬುಕ್ಕನ್ನು ಓದ್ತಾ ಇದ್ದೀನಿ. ದಿನಕ್ಕೆ ಎಷ್ಟು ಪೇಜ್ ಆಗುತ್ತೆ ಅಷ್ಟು, ಅಂದರೆ ಒಂದು 5-6 ಪೇಜು ಎಷ್ಟಾಗುತ್ತೋ ಅಷ್ಟು ಓದೋದು. ಮೊಬೈಲ್ಗಿಂತ ಪುಸ್ತಕ ಓದೋದು ಸಿಕ್ಕಾಪಟ್ಟೆ ಒಳ್ಳೆಯದು, ಆರೋಗ್ಯಕ್ಕೂ ಒಳ್ಳೆಯದು, ಮನಸ್ಸಿಗೂ ಒಳ್ಳೆಯದು, ಕಣ್ಣಿಗೂ ಒಳ್ಳೆಯದು. ಸೊ ಅದಕ್ಕೋಸ್ಕರ ಸ್ವಲ್ಪ ಚೇಂಜಸ್ಸು.
ಹಾಗೆ ಮಧ್ಯಾಹ್ನ ಅಡಿಗೆಗೆ ನಾನು ಪಲಾವ್ ಮತ್ತು ರಾಯ್ತ ಮಾಡ್ತಾಯಿದ್ದೀನಿ. ಮಧ್ಯಾಹ್ನದ ಅಡಿಗೆ ತುಂಬಾ ಸಿಂಪಲಾಗಿ ಮಾಡ್ತಾಯಿದ್ದೀನಿ. ಸಂಜೆ ನಾವೆಲ್ಲರೂ ಹೊರಗಡೆ ಹೋಗಿ ಏನಾದರೂ ತಿನ್ಕೊಂಬರೋಣ ಅಂತ ಅಂದ್ಕೊಂಡಿದ್ವಿ. ಇಲ್ಲಿ ವೀಕೆಂಡ್ ಆಗಿರೋದ್ರಿಂದ ಅನಂತ ಕೂಡ ಬಂದಿದ್ದ. ಸೊ ಅನಗಂಗೆ ಕೂಡ ಒಂದು ಚೇಂಜ್ ಇರುತ್ತೆ ಹೊರಗಡೆ ಹೋಗೋದಕ್ಕೆ ಅಂತ. ಸೊ ಎಲ್ಲರ ಜೊತೆ ಹೋಗುವಾಗ ಅದೊಂಥರ ಖುಷಿ ಅಲ್ಲ. ಸೊ ಹಾಗಾಗಿ ಆದರೆ ಮಧ್ಯಾಹ್ನನೇ ಸ್ವಲ್ಪ ಹೆಲ್ದಿಯಾಗಿ ಎಲ್ಲ ತರಕಾರಿ ಹಾಕಿ ಚೆನ್ನಾಗಿ ಪಲಾವ್ ಮಾಡಿಕೊಂಡು ತಿನ್ಕೊಂಡು ಹೋಗೋಣ ಅಂತ. ಮತ್ತು ಆಚೆ ಎಲ್ಲ ಹೋಗುವಾಗ ಅನಗಂಗೆ ಒಂದು ಸ್ವಲ್ಪ ಮೊದಲು ಏನಾದರೂ ಫ್ರೂಟ್ಸ್ ಏನಾದರೂ ಕೊಡ್ತೀನಿ, ಯಾಕಂದರೆ ಒಂದು ಸ್ವಲ್ಪನಾದರೂ ಹೆಲ್ದಿಯಾಗಿ ತಿನ್ಕೊಂಡು ಹೋಗಲಿ ಅಂತ. ಹೋಗೋಕ್ಕಿಂತ ಮುಂಚೆ ಹಣ್ಣೇನಾದರೂ ಕೊಟ್ಟು ಒಂದು ಸ್ವಲ್ಪ ಹೊಟ್ಟೆ ತುಂಬಿಸಿಟ್ಕೊಂಡೆ ಕರ್ಕೊಂಡು ಹೋಗ್ತೀನಿ. ಹಾಗೆ ಈ ಸಲ ಕೂಡ ಸಂತೆಗೆ ಮತ್ತೆ ಹೋಗಿ ಬಂದಿದ್ವಿ. ತರಕಾರಿ ಎಲ್ಲ ತುಂಬ ಚೆನ್ನಾಗಿ ಸಿಗುತ್ತೆ, ಪದೇ ಪದೇ ಹೋಗೋಕ್ಕಾಗಲ್ಲ ಅಷ್ಟೇ, ದೂರ ಆಗೋದ್ರಿಂದ ಟ್ರೈ ಮಾಡ್ಬೋದು. ಸೊ ತರಕಾರಿ ಎಲ್ಲ ಜಾಸ್ತಿ ಇದ್ದಿದ್ದರಿಂದ ಪಲಾವ್ ಮಾಡೋದಕ್ಕೆ ಚೆನ್ನಾಗಾಯಿತು. ಸೊ ನಾನು ಹೇಗೆ ಪಲಾವ್ ಮಾಡ್ತೀನಿ ಅಂತ ತೋರಿಸ್ತೀನಿ. ತರಕಾರಿ ಮಾಮೂಲಿ ಬೀನ್ಸು, ಕ್ಯಾರೆಟು, ಈರುಳ್ಳಿ ಎಲ್ಲ ತೊಗೊಂಡಿದ್ದೆ. ನೂಲು ಕೋಲಿದ್ರು ಕೂಡ ಹಾಕ್ಕೋಬೋದು, ತುಂಬ ಚೆನ್ನಾಗಾಗುತ್ತೆ. ಹಾಗೆ ಮಸಾಲೆಗೆ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ, ಹಾಗೆ ಒಂದು 4-5 ಗೋಡಂಬಿ, ಹಾಗೆ ಒಣಮೆಣಸು, ಹಸಿಮೆಣಸು, ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ ಎಲ್ಲ ಹಾಕ್ಕೊಂಡು ಒಂದು ಸಲ ರುಬ್ಕೊಳ್ತೀನಿ. ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಹಸಿಮೆಣಸು ಒಂದು ಸ್ವಲ್ಪನೇ ಇತ್ತು, ಖಾರ ಸಾಕಾಗಲ್ಲ ಅಂತ ಹೇಳಿ ಮತ್ತೊಂದು ಒಣಮೆಣಸು ಹಾಕಿದ್ದು ಅಷ್ಟೇ. ಒಂದು ಸ್ವಲ್ಪ ತುಪ್ಪ, ಒಂದು ಸ್ವಲ್ಪ ಎಣ್ಣೆ, ಹಾಗೆ ಅದಕ್ಕೆ ಚಕ್ಕೆ, ಲವಂಗ, ಏಲಕ್ಕಿ ಎಲ್ಲ ಹಾಕಿ ಆನಂತರ ಒಂದು ಸ್ವಲ್ಪ ಘಮ ಬಂದಮೇಲೆ ಈರುಳ್ಳಿ ಹಾಕಿ ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಈರುಳ್ಳಿ ಬಾಡಿದ ಮೇಲೆ ನಂತರ ನಾನು ರುಬ್ಬಿಟ್ಕೊಂಡಿರೋ ಈ ಮಸಾಲೆನ ಹಾಕ್ತಾಯಿದ್ದೀನಿ. ಈ ಮಸಾಲೆ ಒಂದೇ, ಮತ್ತೇನು ಬೇರೆ ಗರಂ ಮಸಾಲೆ, ಪಲಾವ್ ಪೌಡ್ರ್ ಮತ್ತೇನೂ ಹಾಕಲಿಲ್ಲ. ಹಾಗೆ ಬೀನ್ಸು, ಕ್ಯಾರೆಟು, ಹೆಚ್ಚಿಟ್ಕೊಂಡಿರೋ ತರಕಾರಿನೆಲ್ಲನೂ ಇವಾಗ ಹಾಕ್ತೀನಿ. ಇವಾಗ ತುಪ್ಪ, ಎಣ್ಣೆ ಎಲ್ಲ ಚೆನ್ನಾಗಿ ಬಿಡುತ್ತೆ. ಆವಾಗ ಘಮ ಘಮ ಅಂದರೆ ಹಸಿ ವಾಸನೆ ಎಲ್ಲ ಹೋಗಿ ತುಂಬ ಚೆನ್ನಾಗಿ ಘಮ ಬರುತ್ತೆ. ಅಕ್ಕಿ ಕೂಡ ತೊಳೆದಿಟ್ಕೊಂಡಿದ್ದೆ, ಅಕ್ಕಿ ಸೇರಿಸ್ಕೊಳ್ತಾ ಇದ್ದೀನಿ. ಅಕ್ಕಿ ಸೇರಿಸಿ ಮತ್ತೆ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಆನಂತರ ಕುದಿ ಬಂದಮೇಲೆ ಮುಚ್ಚಳ ಹಾಕಿ ಇಡ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ನಿಂಬೆ ರಸ ಒಂದು 2 ವಿಸಲ್ ಹಾಕಿಸ್ಕೊಂಡು ನಂತರ ರಾಯ್ತ ಮಾಡ್ಕೊಳ್ತಾ ಇದ್ದೀನಿ. ಸೊ ಈ ಥರ ಸಿಂಪಲಾಗಿ ಅಡುಗೆ ಮಾಡಿಕೊಂಡೆ ಮಧ್ಯಾಹ್ನ. ಪಲಾವ್ ತುಂಬ ಚೆನ್ನಾಗಾಗಿತ್ತು. ಆ್ಯಕ್ಚುಲಿ ನಾನು ಹೇಳಿದ್ರೆ ಚೆನ್ನಾಗಿರಲ್ಲ, ಅವರೆಲ್ಲರೂ ಚೆನ್ನಾಗಿತ್ತು ಅಂತ ಹೇಳಿದ್ರು. ನನಗೂ ಕೂಡ ಇಷ್ಟ ಆಯಿತು, ಘಮ ಘಮ ಅಂತಿತ್ತು. ಸೊ ಈ ಥರ ತರಕಾರಿ ಪಲಾವು, ರಾಯ್ತ ಎಲ್ಲ ಮಧ್ಯಾಹ್ನದ ಊಟಕ್ಕೆ ನಾನು ಮಾಡ್ಕೊಂಡಿದ್ದು. ಸಾಮಾನ್ಯವಾಗಿ ಬೇರೆ ಏನಾದರೂ ಮಾಡೇ ಮಾಡ್ತಾಯಿದ್ದೆ, ಹೇಳಿದ್ನೆಲ್ಲ ಹೊರಗಡೆ ಹೋಗೋದಿತ್ತು ಅಂತ.
ಹಾಗೆ ನಾವು ಇವತ್ತು ಸಂಜೆ ಗ್ವಾಲಿಯಾಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಸೊ ಬೆಂಗಳೂರಲ್ಲಿ ಮತ್ತು ಬೇರೆ ಬೇರೆ ಕಡೆ ಇದೆ ಅದು ಬ್ರ್ಯಾಂಚು. ಸೊ ಚೆನ್ನಾಗಿ ಸಿಗುತ್ತೆ ಅಲ್ಲಿ, ಎಲ್ಲ ನಾರ್ತ್ ಇಂಡಿಯನ್ ಸಿಗುತ್ತೆ. ಸೊ ಬಿಸಿ ಬಿಸಿ ಪಲಾವು ಮಧ್ಯಾಹ್ನ ತಿಂದಿದ್ದಾಯಿತು. ಸೊ ಸಂಜೆ ರೆಡಿ ಆದಮೇಲೆ ಮತ್ತು ನಾನು ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಮಧ್ಯದಲ್ಲಿ ಮತ್ತೇನು ಮಾಡಲಿಲ್ಲ. ಟೀ ಕಾಫಿ ಎಲ್ಲ ಅಂದರೆ ಟೀ ಮಾಡಿ ಕುಡಿದ್ವಿ ಮಧ್ಯಾಹ್ನ ಮೇಲೆ. ಹಾಗೆ ಟೈಮ್ ಹೋಯಿತು. ಇವಾಗ ಸಂಜೆ ಅನಘ ರೆಡಿಯಾಗಿದ್ದಾಳೆ, ನಾವು ಕೂಡ ರೆಡಿಯಾಗಿದ್ದೀವಿ. ಅಷ್ಟೊತ್ತಿಗೆ ಸ್ವಲ್ಪ ಮಳೆ ಬರೋದಕ್ಕೆ ಶುರು ಆಯಿತು. ಹೋಗೋದ ಬಿಡೋದ ಅನ್ನೋ ಥರ ಆಗಿತ್ತು. ಆಮೇಲೆ ಕಡಿಮೆ ಆಯಿತು, ಸಣ್ಣ ಮಳೆ ಆಗಿತ್ತು. ಸೊ ಹಾಗೆ ಹೊರಟ್ವಿ. ಹಾಗೆ ನನ್ನ ಡ್ರೆಸ್ಸಿನ ಲಿಂಕ್ ಇಲ್ಲ, ನಾನು ಇದನ್ನು ಹೊರಗಡೆ ಶಾಪಲ್ಲಿ ತೊಗೊಂಡಿದ್ದು. ಹಾಗೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ಬೆಂಗಳೂರಲ್ಲಿ ಮಳೆ ಎಷ್ಟು ವಿಚಿತ್ರ ಅಂದರೆ, ಒಂದು ಸ್ವಲ್ಪ ಇಲ್ಲಿ ಮಳೆ ಇದೆ ಅಂದರೆ ಒಂದು ಸ್ವಲ್ಪ ದೂರದಲ್ಲಿ ಮಳೆನೇ ಇರೋದಿಲ್ಲ. ಮನೆ ಹಿಂದ್ಗಡೆ ಎಲ್ಲ ಮಳೆ ಬರ್ತಾಯಿತ್ತು, ಮುಂದ್ಗಡೆ ರೋಡಲ್ಲಿ ರೋಡ್ ಒಂಚೂರು ಒದ್ದೆ ಆಗಿಲ್ಲ, ಆ ಥರ ಆಗಿತ್ತು. ಸೊ ಹಾಗೆ ರಾತ್ರಿ ಎಲ್ಲಾದರೂ ಹೊರಗಡೆ ಹೋಗೋದಂದರೆ ನಂಗೆ ತುಂಬ ಖುಷಿ ಆಗುತ್ತೆ. ಆ ಒಂದು ಬೆಳಕಲ್ಲಿ ತುಂಬ ಚೆನ್ನಾಗಿ ಅನಿಸುತ್ತೆ. ಹಗಲ್ಗೆ ಬಿಸಿಲಲ್ಲಿ ಹೋಗೋದಕ್ಕಿಂತ ರಾತ್ರಿ ಹೋಗೋದೊಂಥರ ಖುಷಿ ಆಗುತ್ತೆ. ಹೋದ್ವಿ. ಗ್ವಾಲಿಯಾದಲ್ಲಿ ಏನಂದರೆ RCB match ಇರೋ ದಿನ ಅಲ್ಲಿ ಆಫರ್ ಇಟ್ಟಿರ್ತಾರೆ. ಸೊ ನಾವು ಹೋಗೋ ದಿನನೂ ಅಂದರೆ ಅದಕ್ಕೋಸ್ಕರ ಅಂತಲ್ಲ, ನಾವು ಹೋಗೋ ದಿನ RCB match ಇತ್ತು. ಸೊ ಹಾಗಾಗಿ ಏನಂದರೆ ಚೋಲೆ ಭಟೋರೆ ಎಲ್ಲ 35 ರುಪೀಸ್ಗೆ, ಸಮೋಸ 5 ರುಪೀಸ್ಗೆ ಆ ಥರ ಒಂದು ಆಫರ್ ಬಿಟ್ಟಿರ್ತಾರೆ. ಪ್ರತಿ RCB match ಇದ್ದಾಗಲೂ ಕೂಡ ಗ್ವಾಲಿಯಾದಲ್ಲಿ ಈ ಥರ ಆಫರ್ ಇರುತ್ತೆ. ನಿಮಗೇನಾದರೂ ನಿಯರ್ ಬೈ ಇದ್ದರೆ ಹೋಗಿ. ಚೋಲೆ ಭಟೋರೆ ಅಂತೂ ತುಂಬ ಫೇಮಸ್ಸು ಗ್ವಾಲಿಯಾದಲ್ಲಿ. ಸೊ ಸಖತ್ತಾಗಿರುತ್ತೆ, ಸಮೋಸ ಕೂಡ ಚೆನ್ನಾಗಿರುತ್ತೆ. ನನಗೆ ಆ್ಯಕ್ಚುಲಿ ಜಿಲೇಬಿ ತಿನ್ನಬೇಕು ಅಂತ ಆಸೆ ಆಗ್ತಾಯಿತ್ತು. ಸ್ವೀಟ್ ಏನಾದ್ರು ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡ್ತಾರೆ ಜಿಲೇಬಿ ಎಲ್ಲ. ಜಾಸ್ತಿ ಸ್ವೀಟ್ ಇರೋದಿಲ್ಲ, ಮತ್ತು ತುಪ್ಪದಲ್ಲಿ ಕರೆದಿರ್ತಾರೆ. ಸಮೋಸ ನಾನು ತೊಗೊಂಡಿಲ್ಲ, ಇವರೆಲ್ಲ ಸಮೋಸ ತೊಗೊಂಡ್ರು. ಆನಂತರ ಚೋಲೆ ಭಟೋರೆ ತೊಗೊಂಡ್ವಿ. ಗ್ರೇವಿ ಇತ್ತಲ್ಲ, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು, ನಿಜವಾಗ್ಲೂ ತುಂಬಾ ಚೆನ್ನಾಗಿರುತ್ತೆ. ಸೊ ಈ ಥರ ನಾವು ಸಂಡೇ ಪಾರ್ಟಿ ಮಾಡಿದ್ವಿ. ಸಿಕ್ಕಾಪಟ್ಟೆ ರಶ್ ಇತ್ತು ಸಂಡೇ, ವೀಕೆಂಡಲ್ಲಿ ರಶ್ ಇರುತ್ತೆ. ನೋಡಿ ಜಿಲೇಬಿ ಎಷ್ಟು ಚೆನ್ನಾಗಿದೆ ಅಂದರೆ, ನನಗೆ ಜಿಲೇಬಿ ತಿನ್ನಬೇಕು ಅಂತ ತುಂಬ ಆಸೆ ಆಗ್ತಾಯಿತ್ತು. ಸೊ ಹಾಗಾಗಿ ತೊಗೊಂಡಿದ್ವಿ. ಹಾಗೆ ಇಲ್ಲಿ ಈ ಮ್ಯಾಂಗೋ ರೆಸಿಪಿ ಅಂದರೆ ಮ್ಯಾಂಗೋ ಡಿಶಸ್ ತುಂಬ ಚೆನ್ನಾಗಿ ಸಿಗುತ್ತೆ. ಕುಲ್ಫಿ ಇರ್ಬೋದು, ಮಿಲ್ಕ್ ಶೇಕು ಅದೆಲ್ಲ ಸಿಕ್ಕಾಪಟ್ಟೆ ಚೆನ್ನಾಗಿ ಕೊಡ್ತಾರೆ. ಇವ್ರು ನಾರ್ತ್ ಇಂಡಿಯಾ ಫೇಮಸ್ ಫುಡ್ಡೆಲ್ಲ ಸಿಗೋದ್ರಿಂದ ಅದು ತುಂಬ ಚೆನ್ನಾಗಿರುತ್ತೆ. ನನಗೂ ಕೂಡ ಕುಲ್ಫಿ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು. ಕುಲ್ಫಿ ಕೂಡ ಆರ್ಡ್ರ್ ಮಾಡಿದ್ವಿ. ಅದನ್ನು ನೋಡಿದ್ಮೇಲೆ ಅನಘ ಮತ್ತೇನೂ ತಿನ್ನಲೇ ಇಲ್ಲ, ಬರೀ ಕುಲ್ಫಿ ತಿಂದ್ಲು. ಅವಳೇನು ಹೊರಗಡೆ ಹೋದಾಗ ಏನಾದರೂ ತಿಂದರೂ ಕೂಡ ಮನೆಗೆ ಬಂದಮೇಲೆ ಅಮ್ಮ ಊಟ ಮಾಡೇ ಆಗಿಲ್ಲ ಇವತ್ತು ಅಂತ ಹೇಳ್ತಾಳೆ. ಸೊ ಹಾಗಾಗಿ ಮನೆಗೆ ಹೋದ್ಮೇಲೆ ಬೇರೆ ಏನಾದರೂ ತಿನ್ನಿಸೋ ಪ್ಲ್ಯಾನ್ ಇಟ್ಕೊಂಡಿರ್ತೀನಿ ನಾನು. ಸೊ ಕುಲ್ಫಿ ಚೆನ್ನಾಗಿ ತಿಂತಾ ಇದ್ದಾಳೆ. ನಾನು ಇವಳು ಅನಘ ಇಬ್ಬರೇ ತೊಗೊಂಡಿದ್ದು, ಅವ್ರು ಯಾರು ಬೇಡ ಅಂತ ಹೇಳಿದ್ರು. ಸೊ ಈ ಥರ ನಮ್ಮ ವೀಕೆಂಡ್ ಸೂಪರಾಗಿ ಹೋಯಿತು. Thank you so much for watching. ನಮಸ್ತೆ.